ಬಿಸಿಲು ಬೀಳ್ತದ ಅಷ್ಟು ಒಳ್ಳೆ ಫಲ ಫಲ ಬರ್ತದೆ ನಮ್ಗೆ.
ಹಾಂ ಹಾಂ ಹಾಂ
ಹಾ, ಬಿಸಿಲು ಬೇಕು, ಮತ್ತೆ ಮರದ ಅಡಿ ಇರಬಾರ್ದು, ಮತ್ತೆ ಮರದ ಬೇರು ಹೋಗ್ಬಾರ್ದು.
ಹಾಂ
ಈ ಗಿಡಕ್ಕೆ ನಾವು ಮರದ ಬೇರು ಹೋದರೆ ಅದು ಖಂಡಿತವಾಗಿ ಗಿಡ ಚೆನ್ನಾಗಿ ಸೊಂಪಾಗಿ ಬೆಳೀತದೆ, ಆದ್ರೆ ಫಲ ಬರುವುದಿಲ್ಲ.
ಹಾಂ
ನಲ್ವತ್ತು ಗಿಡಕ್ಕೆ ನಾವೊಂದು ನೂರು ಗ್ರಾಮಿನಷ್ಟು ಬೆಲ್ಲ ಹಾಕ್ಬೇಕು.
ಹಾಂ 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 ಕಾಳುಗಳು ಎಷ್ಟು ಹಾಕಬೇಕು?
ಹಾ, ಬೆಲ್ಲ ಕಾಳು ಒಂದು ಕೆ ಜಿ ಹಾಕ್ತೇನೆ.
ಒಂದು ಕೆ ಜಿ. ಓಕೆ,
ಹಾ, ಒಂದು ಕೆ ಜಿ ಕಾಳು, ಒಂದು ನೂರು ಗ್ರಾಮಿನಷ್ಟು ಬೆಲ್ಲ, ಮತ್ತೆ ಒಂದು ಐದು ಲೀಟರು ಆಗುವಷ್ಟು ದನದ ಮೂತ್ರ. ಇದ್ರಲ್ಲಿ ನಾನು ಆ, ಮೂವತ್ತ ಎಂಟು ಉಂಟು.
ಮೂವತ್ತೆಂಟು.
ಹಾ, ನಲ್ವ ಈಗ ನಂಗೆ ಒಂದು ವಾರಕ್ಕೆ ಎಂಟು ಸಾವಿರ, ಒಂದು ವಾರಕ್ಕೆ ಎಂಟು ಸಾವಿರ ಬರ್ತದೆ.
ಎಷ್ಟು ಆದಾಯ ಬರುತ್ತೆ ಈಗ ನಿಮಗೆ ಒಂದು ವಾರಕ್ಕೆ?
ಮೊನ್ನೆ ಒಂದು ಹಬ್ಬದ ಹೊತ್ತಿಗೆ ಎರಡು ಸಾವಿರ ಒಂದು ವಾರ ಇತ್ತು. ಆಗ ನಂಗೆ ಖುಷಿ ಸರ್, ನಂಗೆ ಒಂದು ಹದಿನಾರು ಸಾವಿರ ತನಕ ಆಗಿದೆ ಒಂದು ವಾರದಲ್ಲಿ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಭಾಳ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ನನ್ನ ಪಕ್ಕದಲ್ಲಿರೋರು ಯಾರಪ್ಪ ಅಂತ ನೀವು ಯೋಚನೆ ಮಾಡ್ತಾ ಇದ್ರೆ, ಇವರು ಧರ್ಮಸ್ಥಳದ ಜನಜಾಗೃತಿ ವೇದಿಕೆಯ ಅಧಿಕಾರಿಗಳು ಅಲ್ವಾ ಸರ್?
ಯೋಜನಾ.
ಗಣೇ ಯೋಜನಾಧಿಕಾರಿಗಳು ಗಣೇಶ್ ಅಂತ ಇವ್ರ ಹೆಸರು. ಸರ್, ಈಗ ಸುಮಾರು ನಾನು ಆ್ಯಕ್ಚುಲಿ ಉಡುಪಿಗೆ ಬರ್ಬೇಕಾದ ಮೊದಲು ಸರ್ಗೆ ಒಂದು ಮಾತು ಹೇಳಿದ್ದೆ, ಸರ್ ಬರ್ತಾ ಇದ್ದೀನಿ, ಫಲಾನುಭವಿಗಳು ಯಾರ್ಯಾರಿದ್ದಾರೆ ಎಲ್ಲವನ್ನೂ ಪರಿಚಯ ಮಾಡಿಸ್ಬೇಕು ಅಂತ ಹೇಳಿದ್ದೆ. ಒಂದು ದೊಡ್ಡ ಪಟ್ಟಿ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ, ಒಂದೊಂದೇ ನೋಡ್ತಾ ಹೋಗಿ ಅದ್ಭುತವಾದ ಕತೆಗಳಿದೆ. ಸರ್, ಇವತ್ತು ಎಲ್ಲಿಗೆ ಬಂದಿದ್ದೀವಿ ಸರ್?
ಇವತ್ತು ನಾವು ಉಡುಪಿ ತಾಲೂಕಿನ ಮಾರ್ಪಳ್ಳಿಯ ನಮ್ಮ ಸ್ವಸಹಾಯ ಸಂಘದ ಸದಸ್ಯರು ರಾಜಶ್ರೀ ಅವರ ಮನೆಗೆ ಬಂದಿದ್ದೇವೆ.
ಓಕೆ,
ಆ ಇವರು ವಿಶೇಷವಾಗಿ ಟ್ಯಾರಿಸ್ ಮೇಲ್ಗಡೆನೆ ಮಲ್ಲಿಗೆ ಕೃಷಿಯನ್ನ ಮಾಡಿದ್ದಾರೆ, ಜೊತೆಗೆ ಕೋಳಿ ಸಾಕಣೆಯನ್ನ ಮಾಡಿದ್ದಾರೆ, ಜೊತೆಗೆ ಆ ಕೃಷಿಯಲ್ಲಿ ಕೂಡ ಹೈನುಗಾರಿಕೆ ಮತ್ತು ತರಕಾರಿ ಕೃಷಿ ಮಾಡೋದ್ರಲ್ಲೂ ಇವರ ಫ್ಯಾಮಿಲಿ ಎಲ್ಲರೂ ಸೇರಿಕೊಂಡು ಅದ್ಭುತವಾದ ಒಂದು
ಹೈನುಗಾರಿಕೆ.
ಏ ಅದ್ಭುತ ಇದು.
ಆ, ಕೃಷಿಯನ್ನ ಮಾಡ್ತಾ ಇದ್ದಾರೆ, ಸ್ವ ಉದ್ಯೋಗವನ್ನ ಮಾಡ್ತಾರೆ ಮತ್ತು ಎಲ್ರಿಗೂ ಮಾದರಿಯನ್ನ ಆ ನೀಡ್ತಾ ಇದ್ದಾರೆ. ಆ ವಿಶೇಷ ಬೆಳೆ ಅದ್ಭುತವಾದಂತಹ ಒಂದು ಎಲ್ಲ ವಿಚಾರದಲ್ಲೂ ಕೂಡ ಸಾಧಕರಾಗಿದ್ದಾರೆ.
ಭೂಮಿಯೇ ಇಲ್ಲದೆ ಬೆಳೆ. ಓಕೆ, ಪರಿಚಯ ಮಾಡಿಸ್ಬಿಡಿ ಸರ್ ಅವ್ರು.
ಅವ್ರ ಬಗ್ಗೆ ಇಲ್ಲಿ ರಾಜಶ್ರೀ ಅವರಿದ್ದಾರೆ. ಆ
ನಮಸ್ತೆ ಅಮ್ಮ. ನಮಸ್ತೆ, ತಮ್ಮ ಪರಿಚಯ ಮಾಡಿಕೊಡಿ ಮೇಡಮ್.
ನಮಸ್ತೆ ಸರ್, ನಾನು ರಾಜ ರಾಜಶ್ರೀ ಐತಪ್ಪ ಅಮೀನ್ ಅಂತ.
ಹ್ಞೂ
ನನಗೆ ಮೂರು ಗಂಡು ಮಕ್ಕಳು.
ಹ್ಞೂ
ನನ್ನ ಗಂಡ ಕೃಷಿಕಾರ್ಗ. ಮೊದಲಿಂದಲೂ ಅವರು ಪೌಲ್ಟ್ರಿ ಫಾರ್ಮ್ ಮಾಡ್ತಾ ಇದ್ರು, ಆದ್ರೆ ಮಧ್ಯದಲ್ಲಿ ಅದು ಬ್ರೇಕ್ ಆಗಿ ನಿಂತೋಯ್ತು. ಅವರು ಕೃಷಿಯಲ್ಲಿ ತುಂಬಾ ಇಂಟ್ರೆಸ್ಟ್ ಅವರಿಗೆ. ನನ್ನ ದೊಡ್ಡ ಮಗ ಬಿ ಬಿ ಎಂ ಮಾಡ್ತಾ ಮಾಡಿದ್ದಾನೆ, ಎರಡನೇ ಮಗ ಬಿ ಸಿ ಎ ಮಾಡಿದ್ದಾನೆ, ಮೂರನೇ ಮಗ ಇಂಜಿನಿಯರ್. ನನ್ಗೆ ಒಂದು ಮಲ್ಲಿಗೆ ಕೃಷಿ ಮಾಡ್ಬೇಕಂತ ತುಂಬಾ ಆಸೆ. ಎದುರುಗಡೆ ನಾವು ಮಾಡಿ ಮಾಡ್ಲಿಕ್ಕೆ ಅಂತ ಜಾಗದಲ್ಲಿ ಮಾಡಿದ್ದೇವೆ, ಮತ್ತೆ ಅಲ್ಲಿ ಜಾಗ ಅದು ಬೇರೆ ನಮ್ದು ಫ್ಯಾಮಿಲಿದ್ದು ಬಿಡ್ಬೇಕಂತ ಹೇಳಿದ್ರು. ಅದಕ್ಕೆ ನಾನು ಅದನ್ನು ಮಾಡ್ಲೇಬೇಕಂತ ಒಂದು ಹಠದಲ್ಲಿ ನಮ್ಮ ಟ್ಯಾರಿಸ್ನ ಮೇಲೆ ಒಂದು ನಲವತ್ತು ಚಟ್ಟಿ ಹಾಕಿ ಅದರಲ್ಲಿ ಕೃಷಿ ಮಾಡ್ತಾ ಇದ್ದೇನೆ. ಹಾಗೆ ಸೈಡಲ್ಲಿ ಬಸಳೆದ್ದು ಅದು ತರಕಾರಿ ಅಂತ ಅದು ಮಾಡಿದ್ದೇನೆ. ಮತ್ತೆ ಕಾಕಡ ಹೂವಿದ್ದು ಸ್ವಲ್ಪ ಗಿಡ ಹಾಕಿದ್ದೇನೆ, ಅದು ಮಾಡ್ತಾ ಇದ್ದೇನೆ. ಮಲ್ಲಿಗೆಯಲ್ಲಿ ನನಗೆ ವಾರಕ್ಕೆ ಒಂದು ಐದು ಸಾವಿರ, ಸೀಸನ್ ಹೊತ್ತಿಗೆ ಐದು ಸಾವಿರ ಎಂಟು ಸಾವಿರ ಬರ್ತದೆ. ಅನ್ ಸೀಸನ್ ಅಲ್ಲಿ ಅಂದ್ರೆ ಅದು ಮಲ್ಲಿಗೆ ಹೇಗೆ ಅಂದ್ರೆ ಒಮ್ಮೆ ಆದ್ರೆ ಒಂದು ಎಂಟು ಹತ್ತು ದಿನ ನಾಲ್ಕು ಅಟ್ಟಿ ಐದು ಅಟ್ಟಿ ಹಾಗೆ ಆಗ್ತದೆ. ಮತ್ತೆ ಪುನಃ ಕಡಿಮೆ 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 ಆಗ್ತಾ ಬರ್ತದೆ. ಪುನಃ ಅದಕ್ಕೆ ನಾವು ಗೊಬ್ಬರ ತಿಂಡಿ ಕೊಟ್ಟಾಗ ಪುನಃ ಹಾಗೆಯೇ ಜಾಸ್ತಿ ಆಗ್ತಾ ಹೋಗ್ತದೆ ಮಲ್ಲಿಗೆ.
ಕುತೂಹಲ ತಡೆಯೋಕ್ಕಾಗ್ತಿಲ್ಲ. ಟೆರೆಸ್ ನೀವು ಏನು ಮಾಡಿದ್ದೀರಿ ಅದನ್ನ ನೋಡ್ತಾ ಮಾತಾಡೋಣ ನಡ್ರಿ, ತೋರಿಸ್ರಿ.
ಬನ್ನಿ,
ಹಾಂ, ಎಷ್ಟು ಸೈಜು ಮೇಡಮ್ ಇದು ಮನೆ?
ಮನೆ ನಮ್ದು ಇದು ಫೈವ್ ಹಂಡ್ರೆಡ್,
ಹಾಂ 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 ಇರಲಿ. ಹಾಂ ಹಾಂ ಹಾಂ
ಇದು ಒಂದು ಸಾವಿರದ ಇನ್ನೂರು ಅಡಿ square feet.
square feet thirty Forty ಅಷ್ಟೇ.
ಹೌದು. ಹಾ,
ಓಕೆ, ತರ್ಟಿ ಫಾರ್ಟಿ ಸೈಜ್.
ನಾನು ಇದ್ ಹೌದು ಸರ್, ನಾನು ಇದಕ್ಕೆ ಆ, ಸಾವಯವ ಗೊಬ್ಬರವನ್ನೇ ಹೆಚ್ಚಾಗಿ ಹಾಕ್ತಾ ಇದ್ದೇನೆ.
ಹ್ಞೂ ಹಾಂ
ಇದು ಹಾಕುದಿಲ್ಲ, ಕೆಮಿಕಲ್ ಎಲ್ಲ ಕಡಿಮೆ ಹಾಕುದಿಲ್ಲ, ಯೂಸ್ ಮಾಡುದೇ ಇಲ್ಲ ಅಂತ ಹೇಳ್ಬೋದು.
ಹಾಂ ಹಾಂ
ಅದ್ರಲ್ಲೇ ಮಾಡುವ. ಅಂದ್ರೆ ಹೈನುಗಾರಿಕೆ ಉಂಟಲ್ಲ, ದನ ಉಂಟಲ್ಲ, ದನದ್ದು ಗೊಬ್ಬರ, ದನದ್ದು ಮೂತ್ರ, ದನದ ಮೂತ್ರಕ್ಕೆ ನೆಲಕಡಲೆ ಹಿಂಡಿ ಮತ್ತೆ ಕೈಬೇವಿನ ಹಿಂಡಿ ಹಾಕಿ ಒಂದು ಸಲ ಅದನ್ನು ಕೊಡ್ತೇನೆ.
ಹಾಂ
ಮತ್ತೊಂದು ಸಲ ಹೆಸರು ಕಾಳು ಅದನ್ನು ಮೊಗ್ಗು ಬರಿಸಿ ಅದನ್ನು ಪುಡಿ ಮಾಡಿ ಇದು ದನದ್ದು ಮೂತ್ರಕ್ಕೆ ಹಾಕಿ ಅದು ಒಂದು ಐದು ದಿವಸ ಇಟ್ಟು ಆಮೇಲೆ ಅದನ್ನು ಕೊಡ್ತೇನೆ.
ಹಾಂ ಹಾಂ ನನಗೆ ಭಾಳ ಕುತೂಹಲಕಾರಿ ಅಂಶ ಆದರೆ ಅದನ್ನು ಮುಂದಕ್ಕೆ ಹೇಳೋಣಂತೆ.
ಹಾಗೆಯೇ. ಹ್ಮ್.
ಹೀಗೆ ಮಾಡ್ಬೇಕಂತ ಅಂದ್ಕೊಂಡ್ರಿ, ಜಮೀನು ಇರಲಿಲ್ಲ ಅಲ್ವಾ?
ಹೌದು, ಜಮೀನಿಲ್ಲ,
ಜಮೀನು ಇಲ್ಲ ಅಂತ ಹತಾಶರಾಗಿ ನೀವೇನು ಕುತ್ಕೊಳ್ಳಿಲ್ಲ.
ಇಲ್ಲ.
ಹೇಗೆ ಇದನ್ನ ಮನೆ ಮೇಲೆ ಮಾಡ್ಬೇಕಂತ ಬಂದಿದ್ದು ಹೇಗೆ ನಿಮ್ಮ ತಲೆಯಲ್ಲಿ?
ಅಂದ್ರೆ ನಾನು ಆ, ಏನಾದ್ರೂ ಮಾಡ್ಬೇಕು, ಎಲ್ಲಿ ಜಾಗ ಉಂಟು ಎಲ್ಲಿ ಜಾಗ ಉಂಟು ಅಂತ ಇದು ಮಾಡುವ ನನ್ನ ಗಂಡ ಹೇಳಿದ್ರು, ನೀನು ಟ್ಯಾರಿಸ್ನ ಮೇಲೆ ನಿಂಗೆ ಟ್ರೈ ಮಾಡ್ಬೋದಲ್ಲ ಅಂತ.
ಹಾಂ ಹಾಂ
ಹಾಗಾಗಿ ಟ್ಯಾರಿಸ್ನ ಮೇಲೆ ಹಾಕಿ ನೋಡುವ ಅಂತ ಹಾಕಿದೆ. ಅಂದ್ರೆ ನಂಗೆ ಉತ್ತಮ ಫಲವೇ ಬಂತು ಅದ್ರಲ್ಲಿ.
ಹಾಂ ಈಗ ಈಗ ಮಾಡೋದ್ರಿಂದ ಇದು ಏನು ಹಾಳಾಗಲ್ವಾ ಟೆರೆಸು, ಅಥವಾ ನೀ ಈ ನೀರೆಲ್ಲ ನಿಂತ್ಕೊಂತ ಇದೆ ಆ ಥರದ್ದು ಏನು
ಹಾಗಾಗಿ ಇಲ್ಲ, ನೀರು ನಿಂತಾಗ ನಾನು ಅದನ್ನು ತೆಗಿತಾನೆ ಇರ್ತೇನೆ, ತೆಗಿತಾ ಇರ್ತೇನೆ.
ತೆಗಿತಾ ಇರ್ತೀರಿ?
ಅಂದ್ರೆ ಇದು ಹೋಗ್ಲಿಕ್ಕೆ ನೀರು ಹೋಗ್ಲಿಕ್ಕೆ ಹೊರಗಡೆ ಜಾಗ ಉಂಟು, ಅದರಲ್ಲಿ ತೆಗಿತಾನೆ ಇರ್ತೇನೆ.
ಜಾಗ ಮಾಡಿದ್ದೀರಿ. ಹಾಗಾಗಿ ಇದು ಬಿಲ್ಡಿಂಗಿಗೆ ಮೊದಲನೇದಾಗಿ ಏನೂ ಅಪಾಯ ಇಲ್ಲ ಈ ಕೃಷಿಯಿಂದ.
ಏನು ತೊಂದರೆ ಇಲ್ಲ, ಏನ್ ತೊಂದರೆ ಇಲ್ಲ.
ಓಕೆ, ಹಾಗಾದ್ರೆ ಇದನ್ನು ತರಬೇತಿಯಲ್ಲಿ ಪಡ್ಕೊಂಡ್ರಿ ಇಂಥದ್ದನ್ನೆಲ್ಲ ಮಾಡ್ಬೋದು ಅಂತ ಬನ್ನಿ.
ತರ ತರಬೇತಿ ನಮ್ಗೆ ಸ್ವಸಹಾಯ ಸಂಘದಲ್ಲೇ ನಂಗೆ ಮಾಹಿತಿ ಸಿಕ್ಕಿದೆ ಸರ್.
ಹಾ
ಹಾ, ಮೊನ್ನೆ ಸಹ ಒಂದು ಮಾಹಿತಿ ಕೊಟ್ರು, ಹೀಗೆ ಹೀಗೆ ಹಾಕ್ಬೇಕು, ಮತ್ತೆ ಅದಕ್ಕೆ ಹುಳ ಹಿಡಿದ್ರೆ ಕೈ ಬೇವಿನ ಎಣ್ಣೆಯಲ್ಲಿ ಸ್ಪ್ರೇ ಮಾಡ್ಬೇಕು ಅಂತ ಹೇಳಿ ಸ್ವಸಹಾಯ ಸಂಘದಲ್ಲೇ ನಮ್ಗೆ ಆ, ಮಾಹಿತಿಯನ್ನು ಕೊಟ್ಟಿದ್ದಾರೆ.
ಹಾ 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 ಓಕೆ ಹಾ ಹಾಂ ಹಾಂ ಎಲ್ಲಿ ಎಷ್ಟು ದಿವಸ ಟ್ರೈನಿಂಗ್ ತಗೊಂಡ್ರಿ ಅಲ್ಲಿ?
ನಮ್ಗೆ ಇದ್ರಲ್ಲಿ ಮೊದಲು ಹದಿನೈದು ದಿವಸದ್ದು ಟ್ರೈನಿಂಗ್ ಕೊಟ್ಟಿದ್ದಾರೆ ಫಸ್ಟಿಗೆ.
ಹ್ಞೂ ಹ್ಞೂ
ಆಮೇಲೆ ಮೊನ್ನೆ ನಮ್ಗೆ ಒಂದೇ ದಿನ ಮಧ್ಯಾಹ್ನ ಮಾಹಿತಿ ಕೊಟ್ಟಿದ್ದಾರೆ ಏನ್ ಮಾಡ್ಬೇಕಂತ.
ಇದನ್ನ ಹೇಗೆ ಬಳಸ್ಬೇಕು ಏನು ಅಂತ ಟ್ರೈನಿಂಗ್ ತಗೊಂಡು ಆಮೇಲೆ ಶುರು ಮಾಡಿದ್ರಿ.
ಹೌದು.
ಹೌದಾ? ಈಗ ಇದೆಲ್ಲ ಹಾಕಿದಾರಲ್ಲ ಈ ಪಾಟ್ಗಳು, ಇದು ಇದು ಎಲ್ಲ, ಇದು ಎಷ್ಟು ವರ್ಷದ್ದು ಇದು ಆ್ಯಕ್ಚುಲಿ?
ಅವರು ಹೇಳಿದ್ದಾರೆ ಇದು ಮೂರು ವರ್ಷಕ್ಕೆ ಇದಾಗ್ತದೆ ಅಂತ, ಮೂರು ವರ್ಷದಲ್ಲಿ ರೀಪಾಟ್ ಮಾಡ್ಬೇಕಂತ.
ಹಾ ಹಾ
ಅದು ನಂಗೆ ಹಾಗೆ ಕಾಣಿಸುವುದಿಲ್ಲ.
ಹಾ
ಐದು ವರ್ಷ ನಾವು ಮುಂದುವರಿಸ್ಕೊಂಡು ಹೋಗ್ಬೋದು.
ಇದು ಎಷ್ಟು ವರ್ಷ ಆಯ್ತು ಈಗ
ಯಾಕೆ ಈಗ ಎರಡೂವರೆ ವರ್ಷ ಆಯ್ತು.
ಇದನ್ನ ಹಾಕಿ?
ಹಾ, ಹಾಕಿ.
ಹೆಂಗೆ ಬೆಳೆ ಹೇಗೆ ಹೇಗೆ ಬರುತ್ತೆ ಇದು? ಹೂವು ಯಾವಾಗ ಬಿಡುತ್ತೆ, ಹೇಗಿದು?
ಇದು ನಮ್ಗೆ ಅಂದ್ರೆ ಮಳೆಗಾಲದಲ್ಲಿ ಅಷ್ಟಾಗಿ ಬರುದಿಲ್ಲ.
ಹಾ
ಈ ಬಿಸಿಲು ಚೆನ್ನಾಗಿ ಬಿದ್ದಾಗ ಇದಕ್ಕೆ ಎಷ್ಟು ಬಿಸಿಲು ಬೀಳ್ತದ ಅಷ್ಟು ಒಳ್ಳೆ ಫಲ ಫಲ ಬರ್ತದೆ ನಮ್ಗೆ.
ಹಾ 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 ಹಾ
ಹಾ, ಬಿಸಿಲು ಬೇಕು, ಮತ್ತೆ ಮರದ ಅಡಿ ಇರಬಾರ್ದು, ಮತ್ತೆ ಮರದ ಬೇರು ಹೋಗ್ಬಾರ್ದು.
ಹಾ
ಈ ಗಿಡಕ್ಕೆ ನಾವು ಮರದ ಬೇರು ಹೋದರೆ ಅದು ಖಂಡಿತವಾಗಿ ಗಿಡ ಚೆನ್ನಾಗಿ ಸೊಂಪಾಗಿ ಬೆಳೀತದೆ, ಆದ್ರೆ ಫಲ ಬರುವುದಿಲ್ಲ.
ಹಾ ಓ ಹೌದಾ?
ಆ ಮರದ ಯಾವ ಮರದ್ದು ಬೇರು ಇದಕ್ಕೆ ಬರಬಾರ್ದು. ಹಾಗಾಗಿ ಇದಕ್ಕೆ ಚಟ್ಟಿಯೇ ಉತ್ತಮ ಅಂತ ಹೇಳ್ತೇನೆ ನಾನು.
ಅಂದ್ರೆ ಈಗ ಇದು ಈ ಬೇರಿಗೆ ಬೇರೆ ಗಿಡದ ಬೇರು ತಾಗಬಾರ್ದು.
ಬೇರು ತಾಗ್ಲೇಬಾರ್ದು. ಬೇರೆ ಗಿಡದ ಬೇರು ಬಂದ್ರೆ ಆ ಗಿಡ, ಈಗ ದಾಸವಾಳ ಬೇರೆ ಕಾಕಡ ಎಲ್ಲ ಆ ಬೇರೆ ಗಿಡದ ಸಮೀಪ ಇದ್ರೂ ಆಗ್ತದೆ, ಆದ್ರೆ ಇದು ಹಾಗೆ ಆಗುದಿಲ್ಲ.
ಹ್ಮ್ ಹ್ಮ್ ಇದು ಎಷ್ಟು ಹೈಟ್ ಬೆಳೆಯುತ್ತೆ? ಇಷ್ಟೇನಾ ಇದು ಅಥವಾ ಇನ್ನೂ ಬೆಳೆಯುತ್ತೆ?
ಇಲ್ಲ ಇಲ್ಲ, ದೊಡ್ಡದಾಗ್ತದೆ.
ಹಾಂ, ದೊಡ್ಡದಾಗ್ತದೆ.
ಹಾ, ಇದು ಈಗ ನಾನು ಚಿಕ್ಕ ತರುವಾಗ ಚಿಕ್ಕದಿತ್ತು, ಈಗ ಇಷ್ಟೇ ಆಯ್ತು. ಆದ್ರೆ ನಾವು ಇದು ಕಟ್ಟಿಂಗ್ ಮಾಡ್ತೇವೆ ನಾವು.
ಹಾಂ ಹಾಂ ಯಾಕೆ ಕಟ್ ಮಾಡ್ತೀರಿ?
ಒಮ್ಮೆ ಹೂವಾಗಿ ಮುಗಿದ ಮೇಲೆ ಅದು ಅಂದ್ರೆ ಚಿಗುರು ಚೆನ್ನಾಗಿ ಬರ್ತದೆ.
ಹಾಂ, ಕಟ್ ಮಾಡ್ದಂಗೆಲ್ಲ
ಆ ಕಟ್ ಮಾಡಿದ ಹಾಗೆ ಚಿಗುರು ಚೆನ್ನಾಗಿ ಬಂದು ಪುನಃ ಮಧ್ಯದಲ್ಲೆಲ್ಲ ಚಿಗುರು ಬಿಟ್ಟು ಒಳ್ಳೆ ಫಲ ಬರ್ತದೆ ನಮ್ಗೆ.
ಮರ ದೊಡ್ಡದಾದಂಗೆಲ್ಲ ಬೇರು ದೊಡ್ಡದಾಗುತ್ತೆ. ಇದು ಸಾಕಾಗುತ್ತಾ ಈ ಕುಂಡ ನೀವು ಇಟ್ಟಿದ್ರ ಪಾಟ್?
ಒಂದು ಐದು ವರ್ಷ ತನಕ ಸಾಕಾಗ್ತದೆ, ಸಾಕಾಗ್ತದೆ, ಏನಾಗುದಿಲ್ಲ.
ಸಾಕಾಗ್ತದೆ. ಹಾಂ ಹಾಂ
ಮೂರು ವರ್ಷ ಹೇಳ್ತಾರೆ, ಆದ್ರೆ ಐದು ವರ್ಷ ತನಕ ಆಗ್ಬೋದು. ಯಾಕೆಂದ್ರೆ ನಾನು ಇದರ ಮೊದಲೊಂದು ಬೇರೆ ಗಿಡಗಳನ್ನು ಹಾಕಿ ನಾನು ಟ್ರೈ ಮಾಡಿದ್ದೇನೆ. ಅದಂದ್ರೆ ನಾನು ಸೋ ಇದಕ್ಕೆ ಖುಷಿಗೆ ಸೋ ಅಂತ ಹಾಕಿದ್ದು. ಇದು ಈಗ ನಂಗೆ ಇದ್ರಲ್ಲಿ ಮಾಡಿದ್ರೆ ನಂಗೆ ನಮ್ದು ನನ್ನ ಖರ್ಚಿಗೂ ಆಯ್ತು, ಮನೆ ಖರ್ಚಿಗೂ ಆಗ್ತದೆ.
ಹ್ಮ್
ಹಾಗಾಗಿ ಮತ್ತೆ ನಾನು ಹೆಚ್ಚು ಸಾವಯವವೇ ಬಳಸುವುದರಿಂದ ನಂಗೆ ಹೆಚ್ಚಾಗಿ ಖರ್ಚು ಏನು ಬರುದಿಲ್ಲ. ಗೊಬ್ಬರ ಅಂದ್ರೆ ಅವೇ ದನದ್ದು ಮೂತ್ರ, ಅದಕ್ಕೆ ನೆಲಕಡಲೆ ಹಿಂಡಿ, ಕೈಬೇವಿನ ಹಿಂಡಿ ಹಾಕಿ ಒಂದು ಐದು ದಿವಸ ಇಡ್ತೇನೆ.
ಹ್ಮ್ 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 ಹ್ಮ್
ಆಮೇಲೆ ಅದನ್ನು ಇದರ ಬುಡಕ್ಕೆ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಇದರ ಬುಡಕ್ಕೆ ಹಾಕ್ತಾ ಬರ್ತೇನೆ.
ಹ್ಮ್
ಮತ್ತೆ ನೆಕ್ಸ್ಟು ನಾನು ಇದು ಕಾಳು, ನೆಲಕಡಲೆ ಕಾಳು ಆಗ್ತದೆ, ಮತ್ತೆ ಬಿಳಿ ಕಡಲೆ ಕಾಳು ಆಗ್ತದೆ, ಮತ್ತೆ ಇದು ಹೆಸರು ಕಾಳು.
ಹ್ಮ್ ಹ್ಮ್
ಒಂದೊಂದನ್ನು ಒಂದೊಂದು ಸಲ ಮೊಗ್ಗು ಬರಿಸಿ ಇಷ್ಟಕ್ಕೆ ನಾನು ಒಂದು ಕೆ ಜಿ ಹಾಕಿರ್ತೇನೆ.
ಹ್ಮ್ ಸಾಕು.
ಹಾ, ಒಂದು ಕೆ ಜಿಯನ್ನು ಮೊಗ್ಗು ಬರಿಸಿ ದನದ ಮೂತ್ರಕ್ಕೆ ಹಾಕಿ ಒಂದು ವಾರ ಇಡ್ತೇನೆ. ಒಂದು ವಾರ ಇಟ್ಟು ಪುನಃ ಅದಕ್ಕೆ ಅಷ್ಟೇ ನೀರು ಹಾಕಿ ಅದನ್ನ ಅದಕ್ಕೆ ನಾನು ಮಾತ್ರ ಒಂದು ತುಂಡು ಬೆಲ್ಲ ಹಾಕ್ತೇನೆ.
ಹೌದಾ?
ಹಾ, ಬೆಲ್ಲ ಹಾಕಿ ಅದನ್ನು ದಿನ ತಿರುಗಿಸ್ತಾ ಇರಬೇಕು.
ಹಾಂ ಹಾಂ
ನಾವು ಯಾವ ಬಾಕ್ಸ್ಗೆ ಹಾಕಿರ್ತೇವೆ ಅದನ್ನು ಅದನ್ನು ದಿನ ತಿರುಗಿಸ್ತಾ ಇರಬೇಕು.
ಹಾಂ ಎಷ್ಟು ಬೆಲ್ಲ ಹಾಕ್ಬೇಕು ಅದಕ್ಕೆ ನೀವು? ಎಷ್ಟಕ್ಕೆ, ಎಷ್ಟು ಪ್ರಮಾಣಕ್ಕೆ?
ಅದಕ್ಕೆ ಒಂದು ತುಂಡು, ಒಂದು ಅಂದ್ರೆ ಒಂದು ನೂರು, ಒಂದು ನಲ್ವತ್ತು ಗಿಡಕ್ಕೆ ನಾವೊಂದು ನೂರು ಗ್ರಾಮಿನಷ್ಟು ಬೆಲ್ಲ ಹಾಕಬೇಕು.
ಹಾಂ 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 ಕಾಳುಗಳು ಎಷ್ಟು ಹಾಕಬೇಕು?
ಹಾ, ಬೆಲ್ಲ ಕಾಳು ಒಂದು ಕೆ ಜಿ ಹಾಕ್ತೇನೆ.
ಒಂದು ಕೆ ಜಿ. ಓಕೆ.
ಹಾ, ಒಂದು ಕೆ ಜಿ ಕಾಳು, ಒಂದು ನೂರು ಗ್ರಾಮಿನಷ್ಟು ಬೆಲ್ಲ, ಮತ್ತೆ ಒಂದು ಐದು ಲೀಟರು ಆಗುವಷ್ಟು ದನದ ಮೂತ್ರ ಹಾಕಿರ್ತೇನೆ.
ಹ್ಞೂ
ಮತ್ತೆ ಹಸಿ ಸೆಗಣಿ, ಅವತ್ತಿದೆ ಫ್ರೆಶ್ ಸೆಗಣಿ ಆ, ಒಂದು ಅರ್ಧ ಕೆ ಜಿನಷ್ಟು ಅದನ್ನು ಹಾಕಿ ದಿನ ಅದನ್ನು ತಿರುಗಿಸ್ತಾ ಇರಬೇಕು.
ಹಾಕಿ. ಹಾಂ
ಹಾ, ಅದು ತುಂಬ ಮಾತ್ರ ಎರಡು ಮೂರು ದಿನ ಹೋಗುವಾಗ ತುಂಬ ಸ್ಮೆಲ್ ಬರ್ತದೆ.
ಹಾಂ
ಆ, ಅದನ್ನು ದಿನ ತಿರುಗಿಸಿ ಮತ್ತೆ ಒಂದು ಸಂಜೆ ಹೊತ್ತಿಗೆ ಬಿಸಿಲಿಗೆ ಹಾಕಬಾರ್ದು, ಒಂದು ಸಂಜೆ ನಾಲ್ಕು ಗಂಟೆ ಅಷ್ಟಿಗೆ ಅಷ್ಟೇ ನೀ ಪ್ರಮಾಣದ ನೀರನ್ನು ಹಾಕಿ ನಾವು ಇದರ ಬುಡಕ್ಕೆ ಕೊಡಬೇಕು.
ಹಾಂ ಹ್ಞೂ ಹಂಗಾರೆ ನೀವು ಹೇಳೋ ಥರ ನೋಡಿದರೆ ಈ ಪಾಟೆ ವಾಸಿ ಅಂತ ಅನ್ಸುತ್ತೆ.
ಆ ಇದಕ್ಕಿಂತ ನಾವು ನೆಲದಲ್ಲಿ ನೆಡುವುದಕ್ಕೆ ನೆಲದಲ್ಲಿ ಹುಲ್ಲು ತುಂಬ ಹುಲ್ಲು ಬರ್ತದೆ, ಮತ್ತೆ ಬೇರೆ ಗಿಡ ಹತ್ತಿರ ಇದ್ರೆ ಅದ್ರದ್ದು ಬೇರು ಬರ್ತದೆ.
ಹ್ಞೂ
ಆ, ಮತ್ತೆ ಅದಕ್ಕೆ ಎಷ್ಟು ನಾವು ತೆಗೆದ್ರು ಹುಲ್ಲು ಬರುವುದು, ನೀರು ಹಾಕಿದ ಹಾಗೆ ಹುಲ್ಲು ಬರ್ತದೇ ಇರ್ತದೆ.
ಹ್ಞೂ
ಇದ್ರಲ್ಲಿ ಹಾಗೆ ಹುಲ್ಲಿದ್ದೆಲ್ಲ ಇದಿಲ್ಲ, ಬರುದಿಲ್ಲ.
ಬರೋದಿಲ್ಲ. ಎಷ್ಟು ಮರ ಇದೆ ಮೇಡಮ್?
ಇದ್ರಲ್ಲಿ ನಾನು ಆ, ಮೂವತ್ತ ಎಂಟು ಉಂಟು.
ಮೂವತ್ತೆಂಟು.
ಹಾ, ನಲವತ್ತು.
ಎಷ್ಟು ಆದಾಯ ಬರುತ್ತೆ ಈಗ ನಿಮಗೆ
ಈಗ ನಂಗೆ ಒಂದು ವಾರಕ್ಕೆ ಎಂಟು ಸಾವಿರ, ಒಂದು ವಾರಕ್ಕೆ ಎಂಟು ಸಾವಿರ ಬರ್ತದೆ
ಒಂದು ವಾರಕ್ಕೆ? ಒಂದು ವಾರಕ್ಕೆ ಎಂಟಂದರೆ ಎಂಟು ನಾಲ್ಕಲ್ಲಿ ಮೂವತ್ತೆರಡು, ಮೂವತ್ತು.
ಅಷ್ಟೇ. ಅಂದ್ರೆ ಮಳೆಗಾಲದಲ್ಲಿ ಅಷ್ಟು ಬರುದಿಲ್ಲ, ಮಳೆಗಾಲದಲ್ಲಿ ಅಂದ್ರೆ ಮೋಡ ಎಲ್ಲ ಬಿಡ್ತದೆ ಬೀಳ್ತದಲ್ಲ ಹಾಗೆ.
ಹಾಂ
ಮತ್ತೆ ಇದು ಒಂದು ಅಂದ್ರೆ ಒಮ್ಮೆ ಫಸಲು ಬಂದಾಗ ಒಂದು ಎಂಟು ದಿನ ಒಳ್ಳೆ ಫಸಲು, ನಾಲ್ಕು ಅಟ್ಟಿ ಐದು ಅಟ್ಟಿ ಹಾಗೆ ಬರ್ತದೆ.
ಹ್ಞೂ
ಆಗ ಅದು ಆದ ಮೇಲೆ ಪುನಃ ಕಡಿಮೆ ಕಡಿಮೆ ಆಗ್ತಾ ಬರ್ತದೆ. ಆಗ ರಿಟರ್ನ್ ನಾವು ಗೊಬ್ಬರ ಹಾಕಿ ಇಡ್ಬೇಕು, ಗೊಬ್ಬರ ಇಟ್ಟ ಕೂಡಲೇ ಪುನಃ ಫಸಲು ಬರ್ತದೆ.
ಹಾಂ ಒಂದೇ ಸಲ ಮೂವತ್ತೆರಡು ಸಾವಿರ ಅಂತ ಹೇಳೋ ಹಾಗಿಲ್ಲ, ಒಂದೊಂದು ತಿಂಗಳು ಹೆಚ್ಚು ಕಡಿಮೆ ಆಗ್ತದೆ ಆಗ್ತದೆ ಒಂದು ಐದಾರು ಸಾವಿರ ಅಥವಾ ಒಂದು ಹತ್ತು ಸಾವಿರ ಹೆಚ್ಚು ಕಡಿಮೆ ಆಗ್ಬೋದಾ?
ಇಲ್ಲ, ಹೆಚ್ಚು ಕಮ್ಮಿ ಆಗ್- ಆಗ್ತದೆ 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 ಅಷ್ಟಾಗ್ತದೆ.
ಆಗ್ತದೆ. ಬಟ್ ಎಷ್ಟು ಗಂಟೆ ಇದಕ್ಕೆ ನೀವು ಟೈಮ್ ಕೊಡ್ತೀರಿ ಇಷ್ಟು ಮೇಂಟೈನ್ ಮಾಡೋಕ್ಕೆ?
ಟೈಮ್ ಅಂದ್ರೆ ಇದು ಮಲ್ಲಿಗೆ ಗಿಡದ್ದು ಒಂದಂದ್ರೆ ಅದ್ರದ್ದು ಕೆಲಸ ಬೆಳಿಗ್ಗೆ ಬೇಗ.
ಹಾಂ
ನಾನು ಈಗ ಎರಡಟ್ಟಿ ಮೂರಟ್ಟಿ ಆಗುವಾಗ ನಾನು ಮೂರು ಗಂಟೆಗೆ ಏಳ್ತೇನೆ.
ಹಾಂ
ಮೂರು ಗಂಟೆಗೆ ಎದ್ದು ಅದಕ್ಕೆ ಮೊದಲಿಗೆ ಫಸ್ಟಿಗೆ ನೀರು ಆ, ಮೇಲೆ ನೀರು ಸಿಂಪಡಿಸ್ಬೇಕು.
ಓ
ಅದ್ರ ನೀರು ಸಿಂಪಡಿಸದಿದ್ರೆ ಅದರ ಬೆಳಿಗ್ಗೆ ಎದ್ದು ಹನಿ ನಿಂತ್ರೆ ಎಲೆ ಕಪ್ಪಾಗ್ತದೆ.
ಹಾಂ ಹಾಂ ಹಾಂ
ಎಲೆ ಕಪ್ಪಾದ್ರೆ ಅದು ಫಸಲಷ್ಟು ಇದಾಗುದಿಲ್ಲ.
ಹಾಂ
ಹಾಗಾಗಿ ಬೆಳಿಗ್ಗೆ ಬೇಗ ನಾವು ಆ, ಅದಕ್ಕೆ ನೀರು ಕೊಟ್ಟು ಆಮೇಲೆ ಹೂ ಕೊಯ್ಲಿಕ್ಕೆ ಶುರು ಮಾಡಬೇಕು.
ಹಾಂ ಹಾಂ
ನಂಗೆ ಇದಕ್ಕೆ ನಾ- ನಾಲ್ಕು ಅಟ್ಟಿ ಎಲ್ಲ ಆಗುವಾಗ ಸಾಧಾರಣ ಐದರಿಂದ ಆರು ಗಂಟೆ ಬೇಕು ಇದಕ್ಕೆ ಹೂ ಕೊಯ್ದು ನೇಯ್ದು ಚೆಂಡು ಮಾಡಿ ಎಲ್ಲ ಕೊಡ್ಲಿಕ್ಕೆ, ಹಾ, ಮಾಡೋದಕ್ಕೆ.
ಹಾಂ ಎಲ್ಲ ಮಾಡೋದಕ್ಕೆ. ಓಕೆ,
ಅದಕ್ಕಾಗಿ ನಾನು ಬೇಗ ಏಳ್ತೇನೆ, ಮೂರು ಗಂಟೆಗೆ ಎದ್ದು ಬೇಗ ಮಾಡ್ತೇನೆ.
ಮಾಡ್ತೀವಿ. ಒಬ್ಬರದೇ ಕೆಲಸ ಇದು.
ಹಾ, ಒಬ್ರದ್ದು.
ಮಾರ್ಕೆಟಿಂಗ್ ಹೇಗೆ?
ಮಾರ್ಕೆಟಿಂಗ್ ನಾನು ಇಲ್ಲಿ ನಮ್ದು ಅಂಗಡಿಯಲ್ಲಿ ಕೊಡ್ತೇನೆ, ನಮ್ ಪರ್ಮನೆಂಟ್.
ಹಾಂ, ಪರ್ಮನೆಂಟ್ ವಹಿಸ್ಕೊಂಡ್ಬಿಟ್ಟಿದ್ದೀರಿ.
ಹೌದು, ಒಂದು ಅಂಗಡಿಯನ್ನು ವಹಿಸ್ಕೊಂಡು ಬಿಟ್ಟಿದ್ದೇನೆ, ಅಲ್ಲಿಗೆ ಪರ್ಮನೆಂಟ್ ಕೊಡುದು.
ಹಾಂ, ರೇಟ್ ಹೇಗೆ ಫಿಕ್ಸ್ ಮಾಡಿರ್ತೀರಿ? ಅಥವಾ ಪ್ರತಿ ಸಾರಿ ಮಾಡ್ತೀರಾ ಅಥವಾ ಒಂದು ಸಲ ಫಿಕ್ಸ್ ಆಗಿರುತ್ತಾ?
ಇಲ್ಲ ಇಲ್ಲ, ಅದು ದಿನ ಧಾರಣೆ ಬರ್ತದೆ.
ಹಾಂ
ದಿನದ ಹಾಗೆ ಚೇಂಜ್ ಆಗ್ತಾ ಇರ್ತದೆ.
ಅವತ್ತಿನ ರೇಟ್ ಅವತ್ತಿಗೆ.
ಆವತ್ತಿನ ರೇಟ್ ಆವತ್ತಿಗೆ. ಕೆಲವು ಸಲ ಅಟ್ಟಿಗೆ ಎರಡು ಸಾವಿರ ಇರ್ತದೆ, ಕೆಲವು ಸಲ ಇನ್ನೂರ ಐವತ್ತು ಇರ್ತದೆ.
ಹಾಂ, ಎಷ್ಟು ಕೆ ಜಿಗೆ?
ಒಂದು ಅಟ್ಟಿಗೆ, ಒಂದು ಅಟ್ಟಿ ಅಂದರೆ ಅದರಲ್ಲಿ ಎಂಟುನೂರು ಹೂ ಇರ್ತದೆ.
ಎಂಟುನೂರು ಹೂ ಇರ್ತದೆ.
ಹ್ಮ್ ಎಂಟುನೂರು ಹೂವಿಗೆ ಕೆಲವು ಸಲ ಎರಡು ಸಾವಿರವೂ ಬರ್ತದೆ ಅಟ್ಟಿಗೆ, ಕೆಲವು ಸಲ ಇನ್ನೂರೈವತ್ತು ಬರ್ತದೆ ಮಳೆಗಾಲದಲ್ಲೆಲ್ಲ.
ಹಾಂ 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 ಎಂಟುನೂರು ಹೂ ಅಂದರೆ ಕೆ ಜಿ ಲೆಕ್ಕದಲ್ಲಿ ಹೇಳೋದಾದರೆ
ಕೆ ಜಿ ಲೆಕ್ಕದಲ್ಲಿ ಹೇಳುವುದಾದ್ರೆ ಅದೊಂದು ಮುಕ್ಕಾಲು ಕೆ ಜಿ ತನಕ ಬರ್ತದೆ ಬರ್ತದೆ
ಮುಕ್ಕಾಲು ಕೆ ಜಿ ತನಕ ಬರುತ್ತೆ. ಅಷ್ಟಕ್ಕೆ ಒಂದೊಂದು ಸಾವಿರವರೆಗೆ ಹೋಗುತ್ತಾ ಹಬ್ಬ ಹುಣ್ಣಿಮೆ ಬಂದಾಗ?
ಹಾ ಹೋಗ್ತದೆ. ಹಬ್ಬ ಹುಣ್ಣಿಮೆ ಮತ್ತೆ ಮದುವೆಯದ್ದು ಸೀಸನ್ ಜಾಸ್ತಿ ಇದ್ದಾಗ.
ಹಾಂ
ಮೊನ್ನೆ ಒಂದು ಹಬ್ಬದ ಹೊತ್ತಿಗೆ ಎರಡು ಸಾವಿರ ಒಂದು ವಾರ ಇತ್ತು. ಆಗ ನಂಗೆ ಖುಷಿ ಸರ್, ನಂಗೆ ಒಂದು ಹದಿನಾರು ಸಾವಿರ ತನಕ ಆಗಿದೆ ಒಂದು ವಾರದಲ್ಲಿ.
ಹಾಂ ಓಕೆ.
ಅಂದ್ರೆ ಆಗ ಹೂವು ತುಂಬಾ ಆಗ್ತಾ ಇತ್ತು, ಹಾಗಾಗಿ ಹದಿನಾರು ಸಾವಿರ ಸಿಕ್ಕಿದೆ ಒಂದು ವಾರದಲ್ಲಿ.
ಹಾಂ, ಅದ್ಭುತ. ವಾರಕ್ಕೆ ಇದು ಮೊಗ್ಗು ಕೊಡ್ತೀರಾ, ಹೂ ಕೊಡ್ತೀರಾ?
ವಾರಕ್ಕೆ. ಮೊಗ್ಗು, ಹಾ ಮೊಗ್ಗು ಬೆಳಿಗ್ಗೆ ತೆಗೆದು ನೇಯ್ಬೇಕು ನಾವು.
ಮೊಗ್ಗು. ಹ್ಮ್. ಅದನ್ನ ಹರಿಯೋದು ಗಿರಿಯೋದೆಲ್ಲ ನೀವೇ ಮಾಡ್ಕೊಡ್ತೀರಿ ಅಥವಾ ಬೇರೆ
ಇಲ್ಲ, ನಾನ್ ಮಾಡ್ತೇನೆ, ಒಬ್ಬರು ಬರ್ತಾರೆ ನಂಗೆ ಕೊಯ್ಲಿಕ್ಕೆ.
ಒಬ್ರು ಬರ್ತಾರೆ ಅವತ್ತು ಅವತ್ತಿಗೆ ಮಾತ್ರ?
ಹೌದು, ಹೂವು ತುಂಬಾ ಆದಾಗ ಒಬ್ಬರನ್ನು ಕರಿತೇನೆ.
ಅಯ್ಯೋ ಅದ್ಭುತ.
ಹೌದು, ಹ್ಮ್
ಆ, ನೋಡಿ, ಈಗ ಏನೋ ಭೂಮಿ ಇಲ್ದಂಗೆ ಕೂಡ ಮನ್ಸಿದ್ರೆ ಸಾಧನೆ ಮಾಡ್ಬೋದು ಅನ್ನೋದಕ್ಕೆ ನೀವು ಸಾಕ್ಷಿ ಅಲ್ವಾ?
ಖಂಡಿತ ಮಾಡ್ಬೋದು, ಖಂಡಿತ ಮಾಡ್ಬೋದು, ಹ್ಮ್ ಮಾಡ್ಬೋದು, ಎಲ್ಲರೂ ಮಾಡ್ಬೋದು ಮಾಡ್ಬೋದು ಮಾಡ್ಬೋದು.
ಇದನ್ನ ಎಲ್ಲರೂ ಮಾಡ್ಬೋದು, ಸಿಟಿಯಲ್ಲಿರೋರು ಕೂಡ ಮಾಡ್ಬೋದು ಅಲ್ವಾ? ಮಾರುಕಟ್ಟೆ ಅಂತೂ ಇದ್ದೇ ಇದೆ, ಅದಕ್ಕೆ ಭಯ ಇಲ್ಲ.
ಹಾ ಆ ಹೂವಿಗೆ, ಈ ಮಲ್ಲಿಗೆಗೆ, ಮಂಗಳೂರು ಮಲ್ಲಿಗೆಗೆ ಎಲ್ಲಿಯೂ ಮಾರ್ಕೆಟ್ ಇರ್ತದೆ.
ಹಾ ಹಾ
ಹಾ ಬೆಳೆಸಲಿಕ್ಕೆ ಮನಸ್ಸು ಬೇಕು, ಅದಕ್ಕೆ ಮಾತ್ರ ತಾಳ್ಮೆ ಬೇಕು. ತಾಳ್ಮೆ ಇದ್ದ ಇತ್ತಂತಾದ್ರೆ ಇದನ್ನು ಯಾರು ಬೆಳೆಸ್ಬೋದು, ಯಾರು ಮಾಡ್ಬೋದು.
ಇದು ಸಸಿ ಎಲ್ಲಿ ತಂದ್ರಿ ಇದನ್ನ?
ಸಸಿ ನಾನು ಕಾಪಿದ್ದು ನರ್ಸರಿಯಲ್ಲಿ ಹಾ
ನರ್ಸರಿಯಲ್ಲಿ. ಎಲ್ಲಾ ಕಡೆ ನರ್ಸರಿಯಲ್ಲಿ ಇದು ಸಿಗುತ್ತೆ ಅಲ್ವಾ?
ಸಿಗುತ್ತೆ. ಹಾ
ಮಲ್ಲಿಗೆ, ಮಂಗಳೂರು ಮಲ್ಲಿಗೆ ಅಂತ ಹೇಳೋ ಏನಿದೆ?
ಮಂಗಳೂರು ಮಲ್ಲಿಗೆ.
ಮಂಗಳೂರು ಮಲ್ಲಿಗೆ.
ಹಾ
ಹಾ ಹಾ ಮಂಗಳೂರು ಮಲ್ಲಿಗೆ ಇದು ಮಾತ್ರ. ಬ- ಯಾಕಂದ್ರೆ ಬೇರೆ ಬೇರೆ ತರ ಮಲ್ಲಿಗೆ ಇದೆ, ಅವನ್ ಬೆಳೆದ್ರು ಅಡ್ಡಿ ಇಲ್ವಾ?
ಹಾ
ಬರೀ ಇದನ್ನೇ ಬೆಳಿಬೇಕು ಅಂತೀರಿ?
ಮಂಗಳೂರು ಮಲ್ಲಿಗೆಗೆ ಇದ್ದಷ್ಟು ರೇಟು ಬೇರೆ ಮಗ ಮಲ್ಲಿಗೆಗೆ ಇಲ್ಲ, ಬೆಲೆಗೆ ಅಷ್ಟು ರೇಟ್ ಬರುವುದಿಲ್ಲ.
ಬೇರೆ ಅದಕ್ಕಿಲ್ಲ. ಹ್ಮ್ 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 ಓಕೆ, ಅದ್ಭುತವಾದ ಕತೆ. ನನ್ನ ಸೋಜಿಗ ಆಯ್ತು ಮತ್ತು ಖುಷಿ ಆಯ್ತು. ಆ, ಆ, ಇದು ಹೀಗೆಲ್ಲ ಸಣ್ಣ ನಾನು ಆಕ್ಚುಲಿ ಹೇಗಿದೆಯಲ್ಲ ಅಂತ ಅನ್ಕೊಂಡಿದ್ದೆ, ಬಟ್ ಖುಷಿ ಆಯ್ತು, ಅದ್ಭುತ. ಮತ್ತೇನೇನ್ ಮಾಡಿದಿರಿ? ಮರ ಮರಜಾಜಿ.
ಇದು ಮರಜಾಜಿ ಅಂತ ಹೇಳ್ತಾರೆ. ಹಾ ಇದಕ್ಕೂ ಡಿಮಾಂಡ್ ಉಂಟು.
ಓ, ಇದಕ್ಕೂ ಡಿಮ್ಯಾಂಡ್ ಇದೆಯಾ? ಓಕೆ.
ಹಾ ಇದನ್ನು ನಾವು ಕಟ್ಟಿ ಮಾಲೆ, ಮಲ್ಲಿಗೆ ಹಾಗೆಯೇ ಮಾಲೆ ಮಾಡಿ ಕೊಡ್ಬೇಕು.
ಹ್ಮ್
ಇದಕ್ಕೂ ಡಿಮಾಂಡ್ ಇದೆ. ಅದು ಬಿಳಿದ್ದು, ಅದು ಕಾಕಡ.
ಕಾಕಡ ಇದು ಒಂದೊಂದೇ ಹಾಕಿದಿರಿ ಸಾಕಾ?
ಹಾ ಕಾಕಡ ಈಗ ಮಾರ್ಕೆಟ್ಗೆ ಬರ್ತದಲ್ಲ. ಇಲ್ಲ, ಸಾಕಾಗುದಿಲ್ಲ. ಇದು ನಾನು ಹಾಕಿ ಹೋದ ವರ್ಷ ಹಾಕಿದ್ದಷ್ಟೇ, ಇನ್ನು ಅದಕ್ಕೆ ಪಾಟ್ ತಂದು ಬೇರೆ ಟ್ರೈ ಮಾಡ್ಬೇಕು.
ಪರೀಕ್ಷೆ ನಡೀತಾ ಇದೆ ಅಲ್ವಾ?
ಹಾ ಅವು ಎಂತ ಆಗ್ತದೆ ಅಂತ ನೋಡುವ ಅಂತ, ಹೂ ಹೇಗೆ ಬಿಡ್ತದೆ ಅಂತ.
ಹಾ, ಆಮೇಲೆ ಈ ಮಣ್ಣನ್ನ ಎಲ್ ಎಲ್ಲಿಂದ ತಗೊಂಡ್ ಬಂದ್ರಿ ನೀವು?
ಮಣ್ಣನ್ನು ನಾನು ಇದು ಲಾರಿಯವರ ಹತ್ರ ತರಿಸಿದ್ದು ಸರ್.
ಎಲ್ಲಿಂದ?
ಅವರು ಇದು ಒಂದು ಕಾಪಿನಿಂದ ತಂದಿದ್ದಾರೆ ಒಂದು, ಮತ್ತೊಂದು ಮೂಡುಬೆಳ್ಳೆಯಿಂದ.
ಹ್ಮ್ ಹೌದಾ?
ಹಾ
ಅದಕ್ಕಿಂತ ಮಣ್ಣು ಬೇಕಾ?
ಹಾ, ಇಂಥ ಮಣ್ಣು ಬೇಕು.
ಓಕೆ, ಈ ನಿಮ್ಮಲ್ಲಿ ಆಗಲ್ಲ ಮಣ್ಣು ಇದಕ್ಕೆ?
ನಮ್ಮ ಮಣ್ಣು ಆಗ್ತದೆ, ಆದ್ರೆ ನಮ್ಗೆ ಇಲ್ಲಿ ಜಾಗ ಇಲ್ಲ ಅಲ್ಲ, ಮಣ್ಣು ತೆಗಿಲಿಕ್ಕೆ ಜಾಗ ಇಲ್ಲ, ತುಂಬಾ ಮಣ್ಣು ಬೇಕಾಗ್ತದೆ. ಲಾರಿ, ಒಂದು ಲಾರಿ, ಎರಡು ಲಾರಿ ಬೇಕು.
ಓಕೆ, ಈಗ ಎಷ್ಟು ತರಿಸಿದ್ರಿ ಹಾಗಾದ್ರೆ ಇದಕ್ಕೆ?
ನಾನು ಎರಡು ಲಾರಿ ತರಿಸಿದ್ದೇನೆ.
ಅದಕ್ಕೆ ಎಷ್ಟು ಅಮೌಂಟ್ ಆಯ್ತು?
ಒಂದು ಲಾರಿಗೆ ನಂಗೆ ಒಂದು ಸಾವಿರದ ಎಂಟುನೂರು ತಕೊಂಡಿದ್ದಾರೆ ಮಣ್ಣಿಗೆ.
ಮಣ್ಣು ಹಂಗೆ ತರಿಸಿದ್ರಿ ನೀವು?
ಹೌದು, ಆ ಮಣ್ಣು ಇದ್ದವರಿಗೆ ಏನ್ ತೊಂದರೆ ಇಲ್ಲ, ಆ ಮಣ್ಣು ಸಿಗ್ತದೆ, ಸಿಗುತ್ತೆ.
ಮಣ್ಣು ಇದ್ದವ್ರಿಗೆ ತೊಂದರೆ ಇಲ್ಲ. ಈಗ ಸಿಟಿಯಲ್ಲಿ ಮಾಡ್ಬೇಕಂದ್ರೆ ಈ ಮಣ್ಣು ಸಿಗುತ್ತೆ ಹಾಗಾದ್ರೆ? ಅದು ಎಲ್ಲ ಊರಲ್ಲಿ ಸಿಗುತ್ತೆ ಅಂತ ಅನ್ಕೋಬಹುದು ನಾವು.
ಹಾ, ಮಣ್ಣು ಸಿಗ್ತದೆ,
ಇಂಥ ಮಣ್ಣಿಗೆ ಬೆಳೆಯುತ್ತೆ ಅಂತ ಏನಾದರೂ ಇದೆಯಾ? ಈಗ ಎಕ್ಸಾಂಪಲ್ ನಮ್ಮ ಉತ್ತರ ಕರ್ನಾಟಕದ ಎರೆ ಮಣ್ಣಿದೆ, ಕರೆ ಮಣ್ಣಿದೆ, ಬೆಳೆಯುತ್ತಾ ಅಂತ ಅನ್ಸುತ್ತಾ ನಿಮ್ಗೆ?
ಬೆಳೀತದೆ ಸರ್.
ಬೆಳೀತದೆ.
ಹಾ, ಅದಕ್ಕೆ ಬೇಕಾದದ್ದು ಮಣ್ಣು ಮುಖ್ಯ ಇಷ್ಟ ಅಷ್ಟೇ ಗೊಬ್ಬರದಲ್ಲಿ. ಆದ್ರೆ ಬೆಳೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದು ಅಷ್ಟೇ, ಆದ್ರೆ ಎಲ್ಲಿಯೂ ಬೆಳೀತದೆ ಮಲ್ಲಿಗೆ.
ಹಾಂ, ಎಲ್ಲ ಮಣ್ಣು. ಓಕೆ, ಹಾಂ ಹಾಂ
ಹ್ಮ್, ಎಲ್ಲಿ ಎಲ್ಲ ಕಡೆಯೂ ಬೆಳೀತದೆ. ಮುಂಚೆ ಹೇಳ್ತಿದ್ರು ಆ ಇದು ಸಮುದ್ರ ಬದಿ ಆಚೆ ಆ, ಸೋತ್ಕಲ್ನಾಚೆ ಎಲ್ಲ ಬೆಳೆಯುವುದಿಲ್ಲ ಅಂತ.
ಹ್ಞೂ ಹ್ಞೂ
ಈಗ ಅಲ್ಲಿಯೂ ಟ್ರೈ ಮಾಡಿದ, ನನ್ನ ತಂದೆ ಮನೆಯಲ್ಲಿ ಕೊಂಡೋಗಿ ಹಾಕಿದ್ದೇನೆ ಒಂದು ಐದಾರು ಗಿಡ, ಅಲ್ಲಿ ಆಗ್ತಾ ಉಂಟು, ತೊಂದರೆ ಇಲ್ಲ.
ಹೌದು, ಎಲ್ಲ ಪ್ರಯೋಗ ಮಾಡಿದ್ದೀರಿ.
ಹಾ,
ಓಕೆ, ನೀರಿನ ವ್ಯವಸ್ಥೆ ಏನು ಮಾಡ್ಕೊಂಡಿದ್ದೀರಿ?
ನೀರಿನ ವ್ಯವಸ್ಥೆ ನಮ್ದು ಬಾವಿಯಲ್ಲಿ ನೀರುಂಟು, ಅದನ್ನು ಹೌದು ಬಾವಿ ಉಂಟು ನಮ್ಗೆ.
ಬಾವಿ. ಹಾಂ ಹಾಂ
ಬಾವಿಯಲ್ಲಿ ಸಿಂಟೆಕ್ಸ್ ಅಲ್ಲಿ ತುಂಬಿ ಇಲ್ಲಿ ಪೈಪ್ ಹಾಕಿ ಅದರಿಂದ ನೀರನ್ನು ಹಾಕ್ತೇವೆ ಬೆಳಿಗ್ಗೆ.
ಹಾಂ ಹಾಂ ಪೈಪ್ ಮಾಡ್ಕೊಂಡಿದ್ದೀರಿ, ಎಲ್ಲದಕ್ಕೂ ಸಿಂಪಡಿಸ್ತೀರಿ.
ಹಾ, ಪೈಪ್ ಮಾಡಿಕೊಂಡಿದ್ದೇನೆ ಹೌದು. ಎಲ್ಲದ
ನೀರು ಒಂದು ಎಷ್ಟು ಸಾರಿ ಇದಕ್ಕೆ ಹಾಕ್ಬೇಕು? ನೀರಿನ ಅವಶ್ಯಕತೆ ಎಷ್ಟಿದೆ ಇದಕ್ಕೆ?
ಬೆಳಿಗ್ಗೆ ನಾವು ಒಮ್ಮೆ ಫುಲ್ ನೀರು ಕೊಡ್ಬೇಕು, ಮೇಲೆ ಎಲ್ಲ ಹಾರಿಸಿ ಹನಿ ಹಾರಿಸಿ ಆಮೇಲೆ ಬುಡಕ್ಕೆ ಹಾಕ್ಬೇಕು.
ಹಾಂ,
ಮತ್ತೆ ಸಂಜೆ ಬಿಸಿಲಿದ್ದಾಗ ಸಂಜೆ ಸ್ವಲ್ಪ ಪುನಃ ಕೊಡ್ಬೇಕು.
ಸಾಕಷ್ಟೇ.
ಹಾ ಸರ್, ಸಂಜೆ
ಏನದು ಫುಲ್ ಪಾಟ್ ತುಂಬ ತುಂಬಕ ಅಥವಾ ಎಷ್ಟು?
ಇಲ್ಲ ಇಲ್ಲ ಪಾಟ್ ತುಂಬಾ ತುಂಬಬೇಕಂತ ಇಲ್ಲ, ಅರ್ಧ ಅರ್ಧ ನೀರು ಬೆಳಿಗ್ಗೆ ಹಾಕಿದ್ರೆ ಸಂಜೆ ಸ್ವಲ್ಪ ಹಾರಿಸಿದ ಹಾಗೆ ಅದು ಬಾಡಿ ಹೋಗುದಕ್ಕೆ ಹಾರಿಸಿದ್ರೆ ಸರಿ, ಬೇಡ.
ಹಾಂ ಹಾಂ ಜಾಸ್ತಿ ನೀರು ಹಾಕೋದು ಬೇಡ.
ಹಾ ಹಾ ಜಾಸ್ತಿ ನೀರು ಬೇಡ. ಅದೇ ನೆಲದಲ್ಲಿ ಹಾಕಿದ್ರೆ ಅದಕ್ಕೆ ಒಂದು ಗಿಡಕ್ಕೆ ಎರಡು ತಂಬಿಗೆ ನೀರು ಬೇಕಂತ.
ಹಾಂ ಹಾಂ ಹಾಂ
ಇದಕ್ಕೆ ಹಾಕಿದ್ರೆ ಚಟ್ಟಿಯಲ್ಲಿ ಹಾಕಿದ್ರೆ ನೀರು ಕಡಿಮೆ.
ಹಾಂ ಹಾಂ
ಹಾ, ನೀರು ಹೆಚ್ಚು ಬೇಕಂತ ಇಲ್ಲ,
ಹಾಂ ಯಾಕಂತಂದ್ರೆ ಈಗ ಸಿಟಿಗಳಲ್ಲಿ ನೀರಿಂದು ಇದು ಇರ್ತದೆ, ತೊಂದರೆ ಇರ್ತದೆ.
ಆ, ತೊಂದರೆ ಇರ್ತದೆ. ಹಾಗಾಗಿ ಚಟ್ಟಿಯಲ್ಲಿ ಬೆಳೆಸಿದ್ರೆ ಅವರಿಗೆ ನೀರಿನ ಅಷ್ಟೊಂದು ಅವಶ್ಯಕತೆ ಇಲ್ಲ.
ಹ್ಮ್.
ಬಟ್ಟೆ ಒಗ್ದ ನೀರು ಅಂದ್ರೆ ಸಾಬೂನದು ನೀರಲ್ಲ, ಒಮ್ಮೆ ಬಟ್ಟೆ ತೊಳೆದಾದ್ಮೇಲೆ ಪುನಃ ಅದನ್ನು ನಾವು ಕೈಯಲ್ಲಿ ತೊಳೆಯುವವರಿಗೆ ಆ ನೀರನ್ನು ಯೂಸ್ ಮಾಡ್ಬೋದು, ಪಾತ್ರೆ ತೊಳೆದ ನೀರನ್ನು ಯೂಸ್ ಮಾಡ್ಬೋದು. ಹಾ, ಹಾಗೆ
ಓಹೋ ಹೋ ಓ ಒಳ್ಳೆ ಐಡಿಯಾ ಇದೆ.
ಅದನ್ನೆಲ್ಲ ಹಾಕ್ಬೋದು. ಹಾ, ನಾನು ಹಾ ವೇಸ್ಟ್ ನೀರು ಬೇಸಿಗೆ ಕಾಲದಲ್ಲಿ ಆ ಅಕ್ಕಿ ತೊಳೆದ ನೀರು ಅದನ್ನೆಲ್ಲ ಒಂದು ಇದಕ್ಕೆ ಹಾಕಿಟ್ಟು ಪಾತ್ರೆಗೆ ಅದನ್ನು ತಂದು ಹಾಕ್ತೇನೆ ಇದಕ್ಕೆ.
ಹಾ ಹಾ ವೇಸ್ಟ್ ನೀರು ಏನಿದೆ? <laughs> ಏನೇನು ಐಡಿಯಾ ಬರುತ್ತೆ ಅದೆಲ್ಲ ಮಾಡಿದಿರಿ, ಸೂಪರ್ ಅಪ್ಪ.
ಹಾಗೆ ಮಾಡ್ತೇನೆ.
ತೊಂಡೆಕಾಯ್ದು.
ಹಾ, ತೊಂಡೆಕಾಯ್ದು ಇವತ್ತು ಇದು ಮಾಡಿದ್ದು.
ಹ್ಮ್
ಆದ್ರೆ ನಂಗೆ ಮೊನ್ನೆ ಒಂದು ಸ್ವಲ್ಪ ಕಾಲ್ ಕೆಜಿನಷ್ಟು ಬಂದದ್ದು, ಅಂದ್ರೆ ಈ ಸಲ ಹಾಕಿದ್ದಷ್ಟೇ.
ಹ್ಮ್
ಇದು ಬಸಳೆದು ಇದು ತುಂಬಾ ಎಲೆ ಎಲ್ಲ ತುಂಬಾ ದೊಡ್ಡದು ಬಂದಿದೆ, ಚೆಂದಾಗಿದೆ.
ಹ್ಮ್ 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 ಓಕೆ, ಈ ಥರದ್ದೆಲ್ಲ ಪ್ರಯೋಗ ಮಾಡ್ತಾನೆ ಇರ್ತೀರಿ.
ಹಾಕ್ತಾ ಇದ್ದೇನೆ. ಇನ್ನು ಮಾಡ್ತಾನೆ ಇರ್ತೇನೆ.
ಹಾ, ಐಡಿಯಾ ಬಂದಂಗೆಲ್ಲ.
ಹ ಬಂದಾಗೆಲ್ಲ ಮಾಡ್ತಾನೆ.
ಈ ಮನೆ ಯಾವಾಗ ಕಟ್ಟಿದ್ದಿದ್ದು ನೀವು?
ಮನೆ ಕಟ್ಟಿ ನಾವು ಇಪ್ಪತ್ತೈದು ವರ್ಷ ಆಯ್ತು
ಇಪ್ಪತ್ತೈದು ವರ್ಷ ಆಯ್ತು. ಹಾ, ಇನ್ಮೇಲೆ ಮನೆ ಕಟ್ಟೋರು ನಿಮ್ಮನ್ನ ನೋಡಿದವ್ರು ಅನ್ಕೊಂತಾರೆ, ಇದು ಏನ್ ಬೆಳೆಯಕ್ಕಾಗತ್ತೆ ನೋಡೋಣ ಇರಪ್ಪ ಇಲ್ಲಿ ಅಂತ.
ಮನೆಯಾಗಿ.
<laughs> ಈಗ ಈ ಮನೆ ಕಟ್ಟಿ ಬಾಡಿಗೆ ಕೊಡೋದಕ್ಕಿಂತ ಇದು ವಾಸಿ ಅಲ್ವಾ?
ಇದು ವಾಸಿ, ಇದು ವಾಸಿ.
ಹಾ
ಯಾಕೆಂದ್ರೆ ಅವರದ್ದು ಬಾಡಿಗೆದಾರರದ್ದು ಕಿರಿಕಿರಿಯೂ ಇಲ್ಲ, ನಮ್ಗೆ ಇದ್ರಲ್ಲಿ ನೆಮ್ಮದಿಯೂ ಸಿಗ್ತದೆ, ಏನು ತೊಂದರೆ ಇಲ್ಲ, ಹಾಗೆ ಆಗ್ತದೆ.
ಹಾ, ತೊಂದ್ರೆನೂ ಇಲ್ಲ.
ಹ
ಆಮೇಲೆ ಇಷ್ಟು ಬಾಡಿಗೆ ಎಲ್ಲಿ ಕೊಡ್ತಾರೆ ಅಲ್ವಾ?
ಇಷ್ಟು ಸಿಗುದಿಲ್ಲ. ಅವರು ತಿಂಗಳಿಗೊಂದು ಮೂರು ಸಾವಿರ, ಹತ್ತು ಹೆಚ್ಚು ಅಂದ್ರೆ ಒಂದು ಐದು ಸಾವಿರ ಕೊಡ್ಬೋದು.
ಹಾ, ಈ ಏರಿಯಾದಲ್ಲಿ.
ಇದ್ರಲ್ಲಿ ವಾರದಲ್ಲೇ ಐದು ಸಾವಿರ ಆಗ್ತದೆ.
<laughs> ಓಕೆ, ಎಷ್ಟು ವರ್ಷ ಆಯ್ತು ಇದು
ಇದು ಮನೆ ಕಟ್ಟಿಯ
ಮನೆ ಕಟ್ಟಿ ಆಯ್ತು, ಇದು ಶುರುವಾಗಿ ನಿಮ್ದೀಗ?
ಇದು ಎಲ್ಲ ನಾನು ಫಸ್ಟಿಗೆ ನಾನು ಒಂದು ಖುಷಿಗೆ ಅಂತ ಬೇರೆ ಗಿಡಗಳನ್ನು ಹಾಕಿದೆ ಎರಡ್ ಮೂರು ವರ್ಷ.
ಹ್ಮ್ ಹ್ಮ್
ಆಮೇಲೆ ನಂಗೆ ಬಂತು ಒಂದು ಖುಷಿಗೆ ಹೀಗೆ ಹಾಕಿ ಇದು ಮಾಡುವುದಕ್ಕಿಂತ ನನಗೂ ಒಂದು ಸಂಪಾದನೆ ಆಗ್ ಆಗ್ಬೇಕು, ಏನ್ ಮಾಡುದು ಅಂತ. ಸ್ವಸಹಾಯ ಸಂಘದಲ್ಲೆಲ್ಲ ಇದ್ದೇನೆ, ನನ್ನ ಎಂತಾದ್ರೂ ಲೋನ್ ಬೇಕಾದ್ರೆ ತೆಗೆದ್ರೆ ನಾನೇ ಕಟ್ಟಬೇಕಂತ ಒಂದು ಮನಸ್ಸಿನಿಂದ ನಾನು ಈ ಮಲ್ಲಿಗೆ ಹಾಕಿದ್ರೆ ಹೇಗೆ ಅಂತ ಹೇಳಿ ಮಲ್ಲಿಗೆ ಹಾಕಿದ್ದೆ. ಅದಕ್ಕೆ ನಂಗೆ ಎಲ್ಲ ತರದ ಸಪೋರ್ಟು ನನ್ನ ದೊಡ್ಡ ಮಗ ಮತ್ತೆ ನನ್ನ ಗಂಡ ಕೊಟ್ಟಿದ್ದಾರೆ ಎಲ್ಲದಕ್ಕೂ.
ಹ್ಮ್ ಓಕೆ.
ಅಂದ್ರೆ ಅದನ್ನು ಮಣ್ಣೆಲ್ಲ ಮೇಲೆ ತಂದು ಹಾಕ್ಬೇಕು, ಅದಕ್ಕೆ ಮಿಕ್ಸಿಂಗ್ ಮಾಡ್ಬೇಕು, ಮತ್ತೆ ಅದಕ್ಕೆ ಸುಡುಮಣ್ಣು ಮಾಡಬೇಕು. ಸುಡುಮಣ್ಣೆಲ್ಲ ನನ್ನ ಗಂಡವೇ ಮಾಡಿಕೊಡೋದು ಎಲ್ಲ.
ಹ್ಮ್ ಎಲ್ಲ ಮನೆಯವ್ರದ್ದೆಲ್ಲ ಸಪೋರ್ಟ್ ಇದೆ.
ಹಾ, ಸಪೋರ್ಟ್ ಇದೆ.
ಓಕೆ, ಮತ್ತೇನ್ ಮಾಡಿದ್ರಿ? ಏನೋ ಕೋಳಿ ಇದೆ, ಏನೋ ಫಾರ್ಮ್ ಮಾಡಿದ್ರಿ ನಡ್ರಿ.
ಹಾ, ಕೋಳಿ ಫಾರ್ಮ್ ಮಾಡಿದ್ದೇವೆ. ಅಂದ್ರೆ ನನ್ನ ಮಗ ಬಿ ಬಿ ಎಂ ಮಾಡಿದ, ಅವನಿಗೆ ಬಿಸ್ನೆಸ್ಸೇ ಮಾಡ್ಬೇಕಂತ ಇಂಟ್ರೆಸ್ಟ್ ಇತ್ತು, ಹಾಗಾಗಿ ಕೋಳಿ ಫಾರ್ಮ್ ಅನ್ನು ಮಾಡಿದ್ದೇವೆ. ಕೋಳಿ ಫಾರ್ಮ್ ಮಾಡಿ ಈಗ ಎರಡು ವರ್ಷ ಆಯ್ತು. ನಮ್ಗೆ ಒಳ್ಳೆ ಸಂಪಾದನೆ ಉಂಟು. ಅಂದ್ರೆ ಒಂದು ಮೂರ್ನಾಲ್ಕು ಹೋಟೆಲ್ಗೆ ಹಾಕ್ತೀವಿ, ಬಾರಿಗೆ ಹಾಕ್ತಾರೆ, ಹಾಗಾಗಿ ತೊಂದರೆ ಇಲ್ಲ ದೇವರ ದಯದಿಂದ. ಹ್ಮ್ ಅದು ಎರಡು ವರ್ಷ ಆಯ್ತು ಸರ್,
ಹ್ಮ್ ಅದು ಯಾವಾಗ ಶುರು ಮಾಡಿದ್ರಿ? ಎರಡು ವರ್ಷ ಆಯ್ತು. ಅದು ಸಕ್ಸಸ್ಫುಲ್ ಆಗಿ ನಡೀತಾ ಇದೆ.
ಸಕ್ಸಸ್ಫುಲ್ ಆಗಿ ನಡೀತಾ ಉಂಟು.
ಬನ್ನಿ ಅದನ್ನ ನೋಡೋಣ. ಅದ್ಭುತ ನಿಮ್ದು ಕಹಾನಿ. ಓಕೆ, ಹಂಗಾರೆ ಟೋಟಲ್ ಇನ್ವೆಸ್ಟ್ಮೆಂಟ್ ಎಷ್ಟಾಗಿದೆ ಮೇಡಮ್ ಇದು?
ಯಾವುದಕ್ಕೆ?
ಟೋಟಲ್ ಒಂದು ಲೆಕ್ಕ ಹಾಕೋದಾದ್ರೆ ಇನ್ವೆಸ್ಟ್ಮೆಂಟ್ ಅಂತ
ಮಲ್ಲಿಗೆಗ ಕೋಳಿ ಮಲ್ಲಿಗೆಗೆ ನಂಗೆ ಸಾಧಾರಣ ಒಂದು ಐವತ್ತು ಸಾವಿರ ತನಕ ಆಗಿದೆ.
ಮಲ್ಲಿಗೆ ಮಲ್ಲಿಗೆಗೆ ಐವತ್ತು ಸಾವಿರ ಆಗಿದೆಯಾ?
ಹ್ಮ್ ನಂಗೆ ಇಷ್ಟರವರೆಗೆ ಒಂದು ಎಂಬತ್ತು ಬಂತು,
ಐವತ್ತು ಸಾವಿರ ಖರ್ಚು ಮಾಡಿದ್ದಕ್ಕೆ ಒಂದು ಲಕ್ಷ ಎಂಬತ್ತು ಸಾವಿರ ಬಂದಿದೆ.
ಒಂದು ಎಂಬತ್ತು ಸಾವಿರ ಬಂತು ಬಂತು ಎರಡು ವರ್ಷದಲ್ಲಿ.
ಎಷ್ಟು ತಿಂಗಳಲ್ಲಿ? ಎರಡು ವರ್ಷದಲ್ಲಿ ಮನೇಲಿ ಕೂತ್ಕೊಂಡು.
ಹಾ ಹಾ ಮನೆಯಲ್ಲಿ ಕೂತ್ಕೊಂಡು ಒಂದು ಲಕ್ಷ
ಹಾ, ಐವತ್ತು ಸಾವಿರ ಅಂದ್ರೆ ನೀವು ಅದು ಪಾಟ ಗಿಟ ತಗೊಂಡ್ರಿ.
ಪಾಟಿಗೆ ಮಣ್ಣಿಗೆ ಎಲ್ಲ.
ಹಾ
ಆಮೇಲೆ ಫಸ್ಟಿಗೆ ಮಾತ್ರ ನಂಗೆ ಖರ್ಚಾದದ್ದು, ಆಮೇಲೆ ನಂಗೆ ಖರ್ಚಿಲ್ಲ.
ಹಾ, ಹಂಗಾರೆ ಯಾರ ಶುರು ಮಾಡೋರು ಒಂದಿಷ್ಟು ಅಷ್ಟು ಬಜೆಟ್ ಇಟ್ಕೋಬೇಕು ಇದಕ್ಕೆ ಅಲ್ವಾ?
ಹೌದು, ಮೊದಲಿಗೆ ಚಟ್ಟಿಯಲ್ಲಿ ಮಾಡುವವರಿಗೆ ಚಟ್ಟಿದ್ದು ಚ ಗಿಡಕ್ಕೆ, ಚಟ್ಟಿಗೆ, ಮಣ್ಣಿಗೆ ಗೊಬ್ಬರ ಎಲ್ಲ ಸರಿ.
ಹ್ಮ್
ನಂಗೆ ಗೊಬ್ಬರದ್ದು ಅವಶ್ಯಕತೆ ಇರ್ಲಿಲ್ಲ.
ಹ್ಮ್
ನಮ್ಮದ್ರಲ್ಲಿ ಹೈನುಗಾರಿಕೆ ಇದ್ದು ದನದ ಗೊಬ್ಬರ, ಕೋಳಿದು ಗೊಬ್ಬರ ಅದನ್ನೆಲ್ಲ ಮಿಕ್ಸ್ ಮಾಡಿ ನಾನು ಸ್ವಲ್ಪ ಸಮಯ ಇಟ್ಟು, ಒಂದೆರಡು ತಿಂಗಳು ಇಟ್ಟು ಅದನ್ನೇ ಯೂಸ್ ಮಾಡಿದ್ದೇನೆ.
ಹ್ಮ್ ಅದ್ಭುತ.